ಬೇಕಂತಲೇ ನಗಿಸೋಕೆ ಬಂದೆ ಶಾಕುಂತಲೇ ಲೇ ಲೇ.
ಯಾ ಯಾರು ನೀವು ಮಾತಾಡ್ತಾ ಇರೋದು? ಇದು ಇದ್ರದು ಕದೇಂದ್ರ ಇದಕ್ಕೆ ಅಡ್ವರ್ಟೈಸ್ ಮಾಡೋರು.
ಕಿಲಿ ಕಿಲಿ ಕೋಮ್ಲಾ.
ಅದೇ ಈಗ ಮಾತಾಡಿರಲ್ಲ, ಇದು ಬೇಜಾರ್ ಮಾಡ್ಕೋಬೇಡ್ರಿ ಅಂತ.
ಹ್ಮ್, ಅವರೇ ಅವರೇ.
ಯಾಕ್ರಿ ನೀವು ಎಲ್ಲ ಇದು ನಮ್ಗೇನಕ್ಕೆ ಫೋನ್ ಮಾಡೋದು? ಬೇಜಾರ್ ಯಾಕೆ ಮಾಡ್ಕೊಳ್ಳೋದು ನಾವು?
ನೀನ್ ಬಿ ಪಿ ರೈಸ್ ಮಾಡ್ಕೊಂತಿದ್ಯಾ?
ಅಲ್ಲ, ಏನಕ್ಕೆ ಅಂತ ಬರೀ ಅದೇನ್ ಎರಡು ಮಾತು ಹೇಳ್ಬಿಡು, ಬೇಕಂತಲೇ ಬೇಕಂತಲೇ ಅಂತ ಮಾತಾಡ್ರಿ ಏನು ಅಂತ ಹೇಳ ನಾವು?
ನಾನ್ ನಿನ್ನ ತುಂಬಾ ಲವ್ ಮಾಡ್ತಾ ಇದ್ದೀನಿ ಅಂತ.
ಹಾ,
ಹ್ಮ್ ಹ್ಮ್
ಅನ್ನ ಈ ತಾಯಿ ನಿಮ್ಮ ನಿಮ್ಮ ಓಯ್
ಓಯ್ ಏನು ನಾನ್ ನಿನ್ನಂಗ್ ಬಿ ಪಿ ರೈಸ್ ಮಾಡ್ಕೊಳಲ್ಲ.
ಮನೆ ಮನೆ ಮನೆಗೆ ಇರೋದು ಎಲ್ಲ ಕಳ್ಕೊಂಡು ಅಲ್ಲಿ ಇಲ್ಲಿ ಅವ್ರಿವ್ರಿಗೆ ಕೊಟ್ಟಿರೋದಕ್ಕೆ ಮೆಟ್ಟೋರ್ದು ಹಂಗ್ ಹೋಯ್ತವ್ರೆ. ನೀನೇನ ಕೇಳಿಸ್ಕೊಂಡಿದ್ರೆ ಇಷ್ಟೊತ್ತಿಗೆ ನಿಮ್ ನಿಮ್ಮ ನನ್ಗೆ ಯಾವ ಯಾವ್ದು ನೀನ್ ಇಷ್ಟ.
ನೀನ್ ಬಿ ಪಿ ರೈಸ್ ಮಾಡ್ಕೊಂತಿದೀಯ, ನಾನ್ ರೈಸ್ ಮಾಡ್ಕೊಂತ ಇಲ್ಲ.
ಹಾ,
ಕೂಲ್ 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 ಕೂಲ್.
ಯಾಕೆ ಯಾಕೆ ಕೂಲು? ಇಲ್ಲಿ ಬಿಸಿಲು ತಿಕ್ಕರ್ದಂಗ್ ಹೊಡಿತಾ ಇತ್ತು ಬಿಸಿಲು ಇಲ್ಲಿ ನೆತ್ತಿ ಮೇಲೆ.
ಬಿಸಿಲು ಬಿಸಿಲು ನಿನ್ನ ಒಬ್ಬನ್ಗೆ ಅಲ್ಲ.
ಮತ್ತೆ ಕೂಲ್ ಹೆಂಗ್ ಮಾಡ್ಕೊತಾರೆ?
ನನ್
ಬರೇ ಇಂಥ ಕಿತ್ತೋದ ಏನ್ ಕರ್ಮ ಮಾಡಿದ್ನು.
ಹಲೋ,
ಇದು ಎಂತದು ಯಾವ್ದೋ ದೇವಸ್ಥಾನ ಹೊರಟಿದು ಅವ ಅಂತಾರನ ಇಂಥವ್ರಿಗೇನು ಅಲ್ಲ, ನಮ್ಮಂತವ್ರಿಗೆ ಯಾಕೆ ಮಾಡ್ತೀರಿ? ನಿಮ್ಗೆ ಇಷ್ಟ ಬಂದವ್ರಿಗೆ ಮಾಡ್ಕೇಳ್ರಿ.
ನನ್ಗೆ ಇಷ್ಟ ಬಂದಿರೋರಿಗೆ ಕಣ ಮಾಡಿರೋದು.
ಹಾ,
ನಾನು ನಂಗೆ ಇಷ್ಟ ಬಂದಿರೋರಿಗೆ ಕಣ ಲೇ ಮಾಡಿರೋದು.
ಲೈ ಲೇ ಅಂದ್ರು ನೀನ್. ಆ
ನನ್ ಮ್ಯಾಲ್ ನಿನ್ಗೆ ಏನಾಗೈತೆ, ಏನ್ ಬಡ್ದೈತೆ, ಯಾವಳ್ ನಿನ್ಗ್ ಮಾಟ ಶೂನ್ಯ ಎಲ್ಲ ಮಾಡ್ಸವಳೆ ಅದ್ರಗಿತ್ತಿ. ನನ್ ಯಾಕೆ ಈ ತರ ಮಾಡ್ತಿದ್ಯಾ? ನನ್ ಯಾಕೆ ಮರ್ತ್ಬಿಟ್ಟಿದ್ಯ ನೀನು?
ಇಲ್ಲಮ್ಮ. ಯಾರು ಯಾರು ಹೇಳಿ ನೀವು?
ಆ
ಯಾರು ಹೇಳಿ?
ಕಿಲಿ ಕಿಲಿ ಕೋಮ್ಲಾ,
ಆ
ಕಿಲಿ ಕಿಲಿ ಕೋಮ್ಲಾ.
ಬೇರೆ ನಂಬರಿಗೆ ಮಾಡಿದ್ರೆ ನೋಡಿ, ನಾವು ಕಿಲಿ ಕಿಲಿ ಕೋಂಬ್ಲಾರಲ್ಲ, ನಾವು ನೀವ್ ಯಾರು ಯಾರಿಗೆ ಮಾಡಿರೋದು?
ನಾನ್ ನರಸಿಂಹರಾಜು. ಆ ನರ್ಸ ನರ್ಸ
ನರ್ಸ.
ಹ್ಮ್
ನಂದು ಪೂ ನನ್ ಪೂರ್ತಿ ಹೆಸರು ನರ್ಸ ಅಲ್ಲ, ನರಸಿಂಹರಾಜು.
ನಿನ್ನ ಹೆಸರು ಪೂರ್ತಿ B N Narasimharaju, late Narasiyappa, Bugudnahalli post, Tumakuru taluk, Tumakuru ಜಿಲ್ಲೆ. ನಿಮ್ ಮನೆ ಮೇಲೆ ವಿಜಯ ಜ್ಯುವೆಲರ್ಸ್ ಅಂತ ಬರ್ದೈತೆ. ಕಿವಿಗೆ ಎರಡು ವಾಲೆ ಇಟ್ಕೊಂಡಿದೆ, ಕಪ್ಪು ಯೂನಿಕಾರ್ನ್ ಗಾಡಿಯಾಗ ಓಡಾಡ್ತೀಯ. ಆಮೇಲೆ ಗಣೇಶ ಇದ್ದಂಗಿದ್ಯಾ. ತುಮಕೂರಿಂದ ಮನೆಗೆ, ಮನೆಯಿಂದ ತುಮಕೂರ್ಗೆ, ಬುಗುಡ್ನಹಳ್ಳಿ, ಆಗುಲ್ಗುಂಟೆ ಪಾಳ್ಯ ಹಿಂಗೆಲ್ಲ ಓಡಾಡ್ತೀಯ. ಆಮೇಲೆ ಅವಾಗ ಅವಾಗ ಟೂರ್ ಹೋಗ್ ಬರ್ತೀಯ. ಆಮೇಲೆ ಲಲ್ಲಿ ಮನೆ ನೋಡ್ಕೊಂಡಿದ್ಯಾ, ಆಮೇಲೆ ರತ್ನಿ ಮನೆ ನೋಡ್ಕೊಂಡಿದ್ಯಾ, ಆಮೇಲೆ ಗೊಲ್ರಮ್ಮನ್ ಮನೆ ನೋಡ್ಕೊಂಡಿದ್ಯಾ. ನಂಗೆಲ್ಲ ಗೊತ್ತೈತೆ. ನಾನ್ ನಿಂಗೆ ಹೊಸ
ಈಗಿನ ಸಿನಿಮಾದವ್ರಿಗೆ ಕೈ ಮುಗಿದು ಬಂದಿದ್ದೀನಿ. ನೀನ್ ಎದ್ದು ಹ್ಮ್ ಯಾರಿಗೆ ಮಾಡಿದ್ರ? ನಮ್ಗೆ ಯಾಕೆ ತಲೆ ತಿಂತೀರಾ?
ನಾನು ಕಿಲಿ ಕಿಲಿ ಕೋಮ್ಲಾ.
ಏಯ್ ಕಿಲಿ ಕಿಲಿ ಹ್ಮ್ ಯಾರ ಕಿಲಿ ಕಿಲಿ ಮಾಡು, ನನ್ಗೆ ಯಾಕೆ ಮಾಡಿದ್ಯಾ?
ನಾ ನೀನು ನನ್ ಕಿಲಿ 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 ಕಿಲಿ.
ಆ ಇಲ್ಲಿ ನಮ್ಗೆ ದುಡ್ಡು ಕಾಸು ಅಂತ ಕಿಲಿ ಕಿಲಿ ಹಾಕಿ ಕುಂತೈತಿ. ನಿಮ್ಮ ಕೊಟ್ಟು ನನ್ನ ಮಕ್ಳು ಅಬ್ರು ಎಲ್ಲ ಕಿಲಿ ಕಿಲಿ ಮಾಡಿ ಕುಂತವ್ರ. ನೀ ತಾಯಿನ ಯಾರಿಗಾನ ಮಾಡ್ತೀಯ ನೀನು?
ಏ ಬಾ, ನಂತ ಇನ್ನೂರು ರೂಪಾಯಿ ಐತೆ, ಬಾ ಕೊಡ್ತೀನಿ.
ಇನ್ನೂರು ರೂಪಾಯಿ ತಗೊಂಡು ಹೋಗಿ ಯಾರಿಗಾನ ನಿಮ್ ಮನೆಯವ್ರಿಗೆ ಕೊಡು ಕೊಡು.
ನೀ ನಾನ್ ಯಾರಿಗೆ ಮಾಡಿರೋ? ನಾನು ನಮ್ಮ ಮನೆಯವ್ರಿಗೆ ಮಾಡಿರೋದು. ನೀನು ನಮ್ಮ ಮನೇನ ಒಬ್ನೇ ಅಂತ ತಿಳ್ಕೊಂಡಿರೋದು. ನೋಡು, ನನ್ ಗಂಡ ಬೇರೆ ಅಲ್ಲ, ನೀನ್ ಬೇರೆ ಅಲ್ಲ, ಇಬ್ರು ಸಮವಾಗಿ ಬಾಳೆ ಮಾಡ್ಕೊಂಡ್ ಹೋಗ್ರಿ ನನ್ ಜೊತೆಗೆ.
ಹಾ ಹಾ
ನನ್ ಗಂಡ ಬೇರೆ ಅಲ್ಲ, ನೀನ್ ಬೇರೆ ಅಲ್ಲ, ಇಬ್ರು ಇಬ್ರು ಸಮವಾಗಿ ಬಾಳೆ ಮಾಡ್ಕೊಂಡ್ ಹೋಗಿರಿ.
ಹಾ
ಒಂದ್ ದಿವಸ ಅವನು ಇರ್ಲಿ ಮನೆಯೊಳಗೆ, ಒಂದ್ ದಿವಸ ನೀನ್ ಇರು.
ಅಯ್ಯ ನೀನ್ ಏಯ್ ಇದು ಇದೆ ಒಂದ್ಸಲನ ತಾಳಿ ಕಟ್ಟಿ ಇದನ್ನ ಅದೆಂತದ ಇದನ್ ಮಾಡೋದು. ಈ ಇಬ್ರು ಕೊಲೆ ಮಾಡ್ಕೊಂಡ್ ಸತ್ತೋಗ್ಲಿ ಅಂತಲ್ಲ ನೀನ್ ತಾಯಿನ. ಓಯ್ ನಿನ್ ಕಿತ್ತೋ ನಿನ್ ತಾಯಿನ ಯಾಕ ನಿಮ್ಮ ಅಮ್ಮ ನಿನ್ನಂತರಿಂದಲೇ
ಇಬ್ರು ಏ ತಡಿಯಪ್ಪಿ ತಡಿ, ಇಬ್ರು ಯಾಕೆ ಕೊಲೆ ಆಗ್ಬಿಡ್ತೀರಾ?
ನಿನ್ನಂತ ನಿನ್ನಂತರಿಂದಲೇ ಎಲ್ಲ ಜನ ಜೈಲು ಪೈಲು ಸೇರೋದು. ನಿನ್ ಕಿತ್ತೋ ಕಿಲಿ ಕಿಲಿ ತುಂಡು ಮುಂಡೆ.
ಏ ತಡಿ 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 ಒಂದ್ ನಿಮಿಷ, ಏನಕ್ಕೆ ಅಷ್ಟೊಂದು ಸಿಟ್ಟು ಮಾಡ್ಕೊಂಬೇಡ ನೀನು. ಕೂಲ್ ಕೂಲ್ ಕೂಲ್
ಬರ್ತಾರೆ ಕೂಲಿಗೆ ನಾನು ತೋಲ್ಡಿಕ್ಕ
ಕೂಲ್, ನೀನು ಕೂಲ್, ನಿಧಾನಾಗಿ ಮಾತಾಡು, ಸಿಟ್ಟು ಮಾಡ್ಕೊಂಬೇಡ, ಗೊತ್ತಾಯ್ತಾ? ಸಿಟ್ಟು ಮಾಡ್ಕೊಂಬೇಡ್ದ. ಈಗ ಇಬ್ರು ಏನಕ್ಕೆ ಸಂಸಾರ ಕ್ಲೀನ್ ಆಗಿ ಮಾಡ್ಕೊಂಡ್ ಹೋಗ್ಬಾರ್ದು ನನ್ನ ಜೊತೆಗೆ?
ನನ್ಗೆ ಕ್ಲೀನ್ ಆಗಿ ಮಾಡ್ಕ, ಯಾರಿಗಾನ ಬೇರೆ ಕ್ಲೀನ್ ಆಗಿ ಮಾಡ್ಕ.
ನೀನ್ ಕ್ಲೀನ್ ಆಗಿ ಮಾಡಲ್ವಾ ಸಂಸಾರ?
ನಮ್ಗೆ ಐತೆ ಸಂಸಾರ,
ಸಂಸಾರ ಐತೆ ಎಲ್ಲಪ್ಪ.
ಎಲ್ಲ ಐತೆ. ನಮ್ಮ ನಮ್ಮ ಜೀವನ ನಾವು ಮಾಡ್ಕೊಂಡಿದ್ವಿ. ಇನ್ನ ಇಬ್ರು ಬಂದು ಇಬ್ರು ಒಬ್ರಿಗೊಬ್ರು ತಿಳ್ಕೊಂಡು ಹೊರಗೆ ಹೋಗ್ಲಿ ಅಂತಲ್ಲ. ನೀನ್
ಏನ್ಕೆ ಇಬ್ರು ಇಬ್ರು ಏನ್ ತಿಳ್ಕೊಂಡ್ ಸದೋಗ್ತೀರ? ಇಬ್ರು ಅನ್ಸರ್ಸ್ಕೊಂಡ್ ಒಂದ್ ದಿವಸ ಅವನ್ ಮನೆ ಕಂಡ್ಲಿ, ಒಂದ್ ದಿವಸ ನೀನ್ ಮನಿಕೋ, ಒಂದ್ ದಿವಸ ಅವ್ನ್ ಬರ್ಲಿ, ಒಂದ್ ದಿವಸ ನೀನ್ ಬರೋದ್ ಬೇಡ.
ಹಾ
ಹ್ಮ್, ಸಂಸಾರ ಮಾಡ್ಕೊಂಡ್ ಕ್ಲೀನ್ ಆಗಿ ಹೋಗ್ರಿ. ತಿಂಗ್ಳಿಗ್ ನೀನ್ ಮೂವತ್ ಸಾವಿರ ಕೊಡು, ಅವ್ನ್ ಮೂವತ್ ಸಾವಿರ ಕೊಡ್ಲಿ.
ಮೂವತ್ ಸಾವಿರ ಇಲ್ಲಿ ಮನೆಗೆ ತೊಟ್ಟಿಗ್ತೈತೆ.
ಹ್ಮ್,
ನೀವು ಮಳೆ ಬಂದ್ರೆ ಮನೆ ಮೂವತ್ ಸಾವಿರ ಕೊಡಕ್ ಇಲ್ಲಿ ನನ್ಗೇನಂತದ ಇರೋದು?
ಏನಕ್ಕೆ?
ಎಲ್ಲ ಇನ್ನೂರ ಇನ್ನೂರು ಕಿಲಿ ಕಿಲಿ ನೋಡ್ಕ ಎಲ್ಲ ಇದೆ ಅಂತದ ನೋಡ್ಕ. ನನ್ಗೆ ಇನ್ನ ನನ್ಗೆ ಯಾರು
ನಾನು ಏನಪ್ಪ ಚಿನ್ನು, ನಾನು ಕಿಲಿ ಕಿಲಿ ಕೋಮ್ಲ.
ಹಾ ಕಿಲಿ ಕಿಲಿ ಕೋಮ್ಲಾ ಯಾರನ್ನ ಕಿಲಿ ಕಿಲಿ ನೋಡ್ಕ ಹೋಗ್, ನನ್ಗೆ ಯಾಕೆ ಫೋನ್ ಮಾಡಿದ್ಯಾ?
ಹ್ಮ್, ಒಂದ ತಡಿ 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 ತಡಿ, ನಾನ್ ನಿಂಗೊಂದೇನೋ ಕೊಡ್ತೀನಿ.
ಏಯ್ ಏನ್ ನನ್ ಗುಂಜಿ ಏನ್ ಕೊಡ್ಬೇಡ ನೀ.
ತಡಿ, ನಾನ್ ನಿಂಗೊಂದೇನೋ ಕೊಡ್ತೀನಿ, ನೀನು ಬೇಜಾರ್ ಮಾಡ್ಕೊಂಬೇಡ. ಆ
ಹಾ ಏಯ್ ಹೆಚ್ಚ ಏಯ್ ನಡಿ. ಹ್ಮ್.
ಹಲೋ ಹಲೋ
ಹಲೋ,
ನಾನ್ ನಿಂಗ್ ಮುತ್ ಕೊಟ್ಟಿದ್ದೀನಲ್ಲ ಸಾಕಾ? ನಾನ್ ನಿಂಗ್ ಮುತ್ ಕೊಟ್ಟನಲ್ಲ ಸಾಕಾ?
ಏಯ್ ನಿನ್ ಮುತ್ತು ಯಾವ್ದೋ ನಾಯ ಪಾಯ ಬಂದೈತೆ ಅಂತ ನಾನ್ ತಿಳ್ಕೊಂಡ್ರೆ ನನ್ಗೆ ಯಾಕೆ ಫೋನ್ ಕೊಡ್ತೀಯ? ನನ್ಗೇನ್ ಕೊಡ್ತೀಯ? ನನ್ಗೆ ನನಗೆ ನನ್ಗೆ ಯಾವ ಮುತ್ತು ಬೇಡ, ಯಾತ್ರದ್ದು ಬೇಡ, ನನಗೆ ಫೋನೇ ಮಾಡ್ಬೇಡ. ಇತ್ತೆ ಹಂಗೆ ನಾನು ಕೆಟ್ಟ ಕೆಟ್ಟ ಮಾತು ಬೈದ್ಬಿಡ್ತೀನಿ ಚಿನಾಲಿ ಮುಂದೆ.
ಕೆಟ್ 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 ಮತ್ ಬೈಬಾರ್ದಪ್ಪ. ನೋಡು, ಇವತ್ತು ಶುಕ್ರವಾರ, ಚಾಮುಂಡೇಶ್ವರಿ ವಾರ. ಇವತ್ತು ಚಾಮುಂಡೇಶ್ವರಿ ನಿಂಗೆ ಒಳಿತನ್ನು ಮಾಡಲಿ, ಸದಾ ಕಾಲ ನೂರ್ ಕಾಲ ಕಾಯಿಲೆ ಬಂದು ಸಾಯ್ಬೇಕಾದ್ರೆ ಸತ್ತೋಗು ಅಂತ ಹೇಳಿ ನಿಂಗೆ ಆಶೀರ್ವಾದ ಮಾಡಿ ದೇವರಲ್ಲಿ ಬೇಡ್ಕೊಂತ ಇದ್ದೀನಿ.
ದೇವ್ರು ದೇವ್ರು ನೋಡ್ಕೊಳನು, ದೇವ್ರು ನೋಡ್ಕೊಳೋದು. ನಿನ್ ನಿನ್ನಂತರೆಲ್ಲ ಇದು ಮಾಡ. ದೇವ್ರುಗಳು ಯಾಕೆ ಪೂಜೆ ಮಾಡ್ತಿದ್ದೋ? ಸಾವಿರಾರು ಮೈಲಿ ಯಾಕೆ ಹೋಗ್ತಿದ್ದೋ ನಾವು?